ಹಾಯ್, ಹಲೋ, ನಮಸ್ಕಾರ ನಿಮ್ಮೆಲ್ಲರಿಗೂ ಯಶಸ್ ಟಾಕೀಸ್ಗೆ ಸ್ವಾಗತ. ಇವತ್ತು nannake ಅಂತ ಒಂದು ಮ್ಯೂಸಿಕ್ ಆಲ್ಬಮ್ ರಿಲೀಸ್ ಆಗಿದೆ. ಆ albumsong ನ ನೋಡ್ತಾ ಇದ್ರೆ ಪ್ರೇಮಿಗಳಿಗೆ ನಿಜವಾಗ್ಲೂ ಕೂಡ ಈ ಹಾಡು ತುಂಬಾ ಕಿಕ್ ಕೊಡುತ್ತೆ ಅಂತ ಅನ್ಸುತ್ತೆ. ರಿಯಾಲಿಟಿಗೆ ತುಂಬಾ ಹತ್ರ ಆಗಿರೋ ತರ ಒಂದು albumsong ನ ಕ್ಯಾಪ್ಚರ್ ಮಾಡಿದ್ದಾರೆ. ಈ albumsong ನ ಹೀರೋ ಮತ್ತೆ ಹೀರೋಯಿನ್ಸ್ ಅದಿತಿ ಮತ್ತೆ ಸಾಗರ್ ನಮ್ಮ ಜೊತೆ ಇದ್ದಾರೆ. ಅವ್ರನ್ನ ಮಾತಾಡ್ಸುವಂತ ಪ್ರಯತ್ನ ಮಾಡ್ತೀನಿ. ಹಾಯ್ ಅದಿತಿ, ಹೇಗಿದ್ದೀರಾ?
ಹಾಯ್, ಸೂಪರ್. ಹೇಗಿದ್ದೀರಾ?
ಸೂಪರ್. ಸಾಗರ್ ಸರ್ ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ತುಂಬಾ ಸೂಪರ್. nannake ಒಂದು albumsong ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ನಾನು ಕೇಳ್ಕೊಂಡು ಬಂದೆ ಹಾಡನ್ನ. ಸೊ ಈ ಹಾಡು, ಈ albumsong ನ ಭಾಗವಾಗಿರೋದು ನಿಮ್ಗೆ ಖುಷಿ ಇದೆ?
ನಮಗೆ ತುಂಬಾ ಖುಷಿ ಇದೆ, because one and half ಇಯರಿಂದನೂ ಇದನ್ನ ಇದ್ರ ಬಗ್ಗೆ ಡಿಸ್ಕಸ್ ಮಾಡಿ ಆಗಲಿ, ಲೊಕೇಶನ್ ಆಗಲಿ, ಒನ್ ಆ್ಯಂಡ್ ಹಾಫ್ ಇಯರ್ ಬ್ಯಾಕೇ ಶೂಟ್ ಆಗಬೇಕಿತ್ತು. ಬಟ್ ಲೊಕೇಶನ್ ಎಲ್ಲೂ ಸೆಟ್ ಆಗ್ತಿಲ್ಲ. ಆ ಸಾಂಗಿಗೆ ತಕ್ಕಂಗೆ ಲೊಕೇಶನ್ ಬೇಕು ಅಂತೇಳಿ ಸಂತೋಷ್ ಸರ್ ಎಲ್ಲ ಕಡೆಯೂ ಹುಡುಕಿ ಅಲ್ಲಿ ಕರ್ಕೊಂಡೋಗಿ ಲೈಕ್ ತುಂಬ ಚೆನ್ನಾಗಿರೋ ಲೊಕೇಶನಲ್ಲಿ ಶೂಟ್ ಮಾಡಿದ್ದಾರೆ. ಲೈಕ್ ನನ್ನ ಕ್ಯಾರೆಕ್ಟರ್ ವೈಸು ಅಷ್ಟೇ, ಹಳ್ಳಿ ಹುಡುಗಿ ಕ್ಯಾರೆಕ್ಟರು, ಆ ಕ್ಯಾರೆಕ್ಟರ್ ಪ್ಲೇ ಮಾಡೋದಕ್ಕೆ ನನಗೂ ತುಂಬಾ ಖುಷಿ ಇತ್ತು. ಆ್ಯಂಡ್ ಅಂದರೆ ಈಗಿನ ಜನ್ರೇಷನಲ್ಲಿ ಜಾಸ್ತಿಯಾಗಿ ಬರ್ತಿರೋದೇ ಮಿಸ್ಅಂಡರ್ಸ್ಟ್ಯಾಂಡಿಂಗು. ಅದು ಬಿಫೋರ್ ಮ್ಯಾರೇಜ್ ಆಗ್ಬೋದು ಅಥವಾ ಆಫ್ಟರ್ ಮ್ಯಾರೇಜ್ ಆಗ್ಬೋದು, ಅದ್ರ ಬಗ್ಗೆನೇ ಈ ಸಾಂಗ್ ಇರೋದು. I hope song ಎಲ್ರಿಗೂ ತುಂಬ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ಸಾಗರ್, ಫಸ್ಟ್ ರಿಯಾಕ್ಷನ್, nannake ಆಲ್ಬಮ್ನಲ್ಲಿ ಹೀರೋ ಆಗಿ ಕಾಣಿಸ್ಕೊಂಡಿದ್ದೀರಿ. ಸೊ ನಿಮ್ಮ ಲುಕ್ಕು ಗೆಟಪ್ಪು ನೋಡ್ತಾ ಇದ್ರೆ ಈ ಸಾಂಗು ಕೂಡ ಕ್ಲಿಕ್ ಆಗುತ್ತೆ ಅಂತ ಅನ್ಸುತ್ತೆ. ಈಗ ಅನಿಸ್ತಾ ಫಸ್ಟ್ ರಿಯಾಕ್ಷನ್.
ಸೊ ಇವ್ರು ಹೇಳ್ದಂಗೆ, ಹೀರೋಯಿನ್ ಹೇಳ್ದಂಗೆ ಇವರು ಸೀರಿಯಲಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ನಂದು ಹೊಸ ಫೇಸ್. ನಂದು ಇದು second album song. So first album song ನಾವು ನಾವು ಅದೇ ವಾಲಿ ಸಂತೋಷ್ ಡೈರೆಕ್ಟ್ ನಮ್ಮ ನಮ್ಮ ಕಡೆ ಬಂದಿತ್ತು ಬ್ಯಾನರಲ್ಲಿ. ಸೆಕೆಂಡ್ ಸಾಂಗ್ nannake. So ನಾವು ತುಂಬ ಕಾಲ ಪ್ಲ್ಯಾನ್ ಮಾಡಿ, ತುಂಬ ಲಿರಿಕ್ಸ್ ಎಲ್ಲ ಎರಡು ಮೂರು ಸಲ ಚೇಂಜ್ ಮಾಡಿ, ಸೊ ಆ ಥರ ಆಗಿ ಸ್ವಲ್ಪ ಟೈಮ್ ಹಿಡೀತು, ಬಟ್ ತುಂಬ ಚೆನ್ನಾಗಿ ಬಂದಿದೆ. ನಮ್ಮ D O P Maruti sir ಅಂತ ಅವರು ತುಂಬ ಚೆನ್ನಾಗಿ ಕ್ಯಾಪ್ಚರ್ ಮಾಡಿದಾರಲ್ಲ. ಸೊ ಮೇನ್ ಬಂದ್ಬಿಟ್ಟಿದ್ದು ಹಳ್ಳಿ ಸೊಬ ಸೊಬಗು ಸಾಂಗ್ಸ್. ಏನಂತ ಹೇಳ್ತಾರೆ ಅಂದರೆ ಗಂಡ ಹೆಂಡತಿ, ಅಲ್ಲಿ ಗಂಡ ಹೆಂಡತಿ ಅಂತ ರಿವೀಲ್ ಮಾಡೋದು ನಾವು ಸಾಂಗಲ್ಲಿ. ಸೊ ಹೆಂಗೆ ಹೋಗುತ್ತೆ ಸ್ಟೋರಿ, ಅವ್ರು ಏನಕ್ಕೆ ಹುಡುಗ ಏನಕ್ಕೆ ಹೀರೋಯಿನ್ನ ಸೇರಿಸ್ತಾ ಇದ್ದಾನೆ, ಅವ್ರ ಹಿಂದೆ ಯಾಕೆ ಓಡಾಡ್ತಾ ಇದ್ದಾನೆ, ಸೊ ಅದು ಕೊನೆಯಲ್ಲಿ ರಿವೀಲ್ ಆಗುತ್ತೆ. ಸೊ ತುಂಬ ಮಜವಾಗಿದೆ ಸಾಂಗು, ಎಲ್ಲರೂ ನೋಡಿ ಆನಂದ ಪಡಲಿ. ಏನಾದರೂ ಅದರಿಂದ ಏನಾದರೂ ಅವರು ಮಾರಲ್ ತಗೋತಾರೆ, ತುಂಬ ಮಾರಲ್ ಕೊಟ್ಟಿದ್ದೀವಿ, ಅವ್ರು ನೋಡಿ.
ಓಕೆ, ಅದಿತಿ ಬಗ್ಗೆ ಒಂಚೂರು ಇಂಟ್ರಡಕ್ಷನ್. ಗೀತಾ ಸೀರಿಯಲ್ನಲ್ಲಿ ಇವರು ಸೆಕೆಂಡ್ ಲೀಡ್ ಕ್ಯಾರೆಕ್ಟರ್ನ ಪ್ಲೇ ಮಾಡಿದ್ರು. ಎಮೋಷನ್ ಅನ್ನ ಕ್ಯಾರಿ ಮಾಡೋದ್ರಲ್ಲಿ ನಮ್ಮ ಅದಿತಿ ಎತ್ತಿದ ಕೈ. ಬಟ್ ಈಗಷ್ಟೇ ಸ್ವಲ್ಪ ನರ್ವಸ್ ಆಗ್ತಾ ಇದ್ದಾರೆ. ಅನುಪಲ್ಲವಿ ಅಂತ ತೆಲುಗಿನಲ್ಲಿ ಒಂದು ಸೀರಿಯಲ್ ಮಾಡಿದ್ರು. ಅಲ್ಲಿ ಅವರು ವರ್ಸಟಾಲಿಟಿನ ನೋಡ್ಬೋದು ಅವ್ರ ಆಕ್ಟಿಂಗ್ ಅಲ್ಲಿ. ಅನುಪಲ್ಲವಿ ಆದ್ಮೇಲೆ ಒಂದಿಷ್ಟು ಎರಡ್ ಮೂರು ಸೀರಿಯಲ್ಗಳು ಸಿಕ್ಕಿದೆ, ಅಲ್ಲಿ ತುಂಬಾ ಬ್ಯುಸಿ ಆಗಿದ್ದಾರೆ. ಸೊ ಬಟ್ ನಮ್ಮ kannada ದ ಹೆಣ್ಮಗಳು ಸಕಲೇಶ್ಪುರದವರು. ಸೊ ಹೀಗಾಗಿ kannada ದ ಸೀರಿಯಲ್ಗಳನ್ನ ಮಾಡಬೇಕು, ಸಿನಿಮಾಗಳನ್ನ ಮಾಡಬೇಕು ಅಂತ ಹೇಳಿ ತುಂಬಾ ಒಂದು ಕುತೂಹಲದಿಂದ ಎದುರು ನೋಡ್ತಾ ಇದ್ರು. ಆ ಟೈಮಿಗೆ nannake ಅನ್ನುವಂಥದ್ದು ಆಲ್ಬಮ್ಮು. ಆ ನರ್ವಸ್ನೆಸ್ನ ಓವರ್ಕಮ್ ಮಾಡಿ ಜಾಸ್ತಿ ಮಾತಾಡ್ತಾರೆ ಈಗ. ಅದಿತಿ, ನಿಮ್ಮ ವರ್ಸಟಾಲಿಟಿ, ನಿಮ್ಮ ಅಭಿನಯನ ಎಮೋಷನಲ್ ಕೂಡ ಹೌದು, ಗ್ಲಾಮರಸ್ ಪಾತ್ರನೂ ಮಾಡ್ತೀರಿ. ನಿಮ್ಮ ಅಭಿನಯ ತುಂಬಾ ಚೆನ್ನಾಗಿದೆ ಸೀರಿಯಲ್ ನಲ್ಲಿ. ನನ್ನಾಕೆನಲ್ಲಿ ನೀವು ಹಳ್ಳಿ ಹೆಣ್ಮಗಳು, ಅಂದ್ರೆ ಪಕ್ಕದ ಮನೆ ಹುಡುಗಿ ತರ ಕಾಣಿಸ್ಕೊಂಡಿದ್ರಿ. ನಿಮ್ಗೆ ಚಾಲೆಂಜಿಂಗ್ ಅಂತ ಅನ್ಸಿರಲ್ಲ ಪಾತ್ರ, ಎಷ್ಟು ಆರಾಮಾಗಿ ಮಾಡಿದ್ರಿ? ಈ ಕ್ಯಾರೆಕ್ಟರ್ ಬಗ್ಗೆ ಒಂಚೂರು ಮಾತಾಡಿ.
ಅಂದರೆ ನಾನು ಆಲ್ರೆಡಿ ತೆಲುಗಲ್ಲಿ ಹೀರೋಯಿನ್ ಆಗಿ, ಹೀರೋಯಿನ್ ಅಂದ್ರೇ ಆಲ್ಮೋಸ್ಟ್ ಈ ಹಳ್ಳಿ ಹುಡುಗಿ ಪಾಸಿಟಿವ್ ಕ್ಯಾರೆಕ್ಟರೇ ಆಗಿರೋದ್ರಿಂದ ನಂಗೆ ಕ್ಯಾರೆಕ್ಟರ್ ವೈಸನು ತುಂಬ ಕಷ್ಟ ಹಂಗೆ ಅನ್ನಿಸ್ಲಿಲ್ಲ ನನಗೆ, ಈಸಿಯಾಗೇ ಮಾಡಿದೆ. ಮತ್ತು ಇನ್ನೊಂದು ಏನಂತಂದರೆ ನನಗೆ ತುಂಬ ಇಷ್ಟ ಆಗಿರೋ ಕ್ಯಾರೆಕ್ಟರ್ ಆಗಿತ್ತು. Because ನಂಗೆ ಆ ಹಳ್ಳಿ ಕ್ಯಾರೆಕ್ಟರು, ಆ ಲಂಗ ದಾವಣಿ ಆಗಿರ್ಬೋದು, ಕಾಸ್ಟ್ಯೂಮ್ ವೈಸ್, ಅದೇ ಟೋಟಲಿ ಆ ಗೆಟಪ್ ಆಗೆ ನಂಗೆ ಮುಂಚೆಯಿಂದ ನಾನು ಸಂತೋಷ್ ಸರ್ ಫಸ್ಟ್ ಡೇ ಕಾ ನನಗೆ ಮೀಟ್ ಮಾಡಿ ಹೇಳಿದ್ದು ಗೆಟಪ್ ಹಿಂಗೇನೆ ಇರುತ್ತೆ ಆ ಉದ್ದ ಜಡೆಯಲ್ಲಿ. ಅವ್ರು ಎಕ್ಸ್ಪ್ಲೈನ್ ಮಾಡಿದಾಗೆ ಓಕೆ ನಂಗೆ ಈ ಕ್ಯಾರೆಕ್ಟರ್ ನಂಗೆ ಸೂಟ್ ಆಗುತ್ತೆ, ನಂಗೆ ಇಷ್ಟ ಆಯಿತು ಅಂತಲೇ ಅದು ಒಪ್ಕೊಂಡಿದ್ದು. ಕಷ್ಟ ಅಂತ ಏನೂ ಆಗಿಲ್ಲ, ಈಸಿಯಾಗೇ ಮಾಡಿದೆ.
nannake sir, ಇದು ಎರಡನೇ albumsong ಅಂತ ಹೇಳಿದ್ರಿ ತಾವು. ಪ್ರೊಡ್ಯೂಸ್ ಮಾಡಿದ್ರು ನೀವೇನಾ?
Singer ಹಾಂ singer actor.
Singer, okay, singer actor. Okay, ಎಲ್ಲೆಲ್ಲಿ ಶೂಟಿಂಗ್ ಆಯಿತು, ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡಿದ್ರೆ?
ಸೊ ಫಸ್ಟು ನಾವು ಉಡುಪಿ ಮಣಿಪಾಲಲ್ಲಿ ಶೂಟ್ ಮಾಡಿದ್ವಿ. ಅದಾದಮೇಲಿಂದ ಪಂಚರಂಗಿ ಆ ಲೊಕೇಶನ್ ಸೆಟ್ಟಲ್ಲಿ ಶೂಟ್ ಮಾಡಿದ್ವಿ. ಅದಾದಮೇಲೆ ಹಂಗೆ ಒಂದು ಬೆಟ್ಟದ್ದು ಒಂದು ತಪ್ಪಲಲ್ಲಿ ಒಂದು ಶೂಟಿಂಗ್ ಇದೆ. ಸೊ ಈ ಮೂರು ಜಾಗದಲ್ಲಿ ಶೂಟಿಂಗ್ ಮಾಡಿದ್ವಿ.
nannake ನಿಮ್ಗೆ ಎಷ್ಟು ಸ್ಪೆಷಲ್ಲು? ನಿಮ್ಮ ರಿಯಲ್ ಲೈಫ್ನಲ್ಲಿ ನಿಮ್ಮ ಆಕೆ ಇದ್ದಾರಾ ಅಥವಾ ಅದು ಇದ್ದಿದ್ದಕ್ಕೆ ಚೆನ್ನಾಗಿ ಮಾಡೋದಕ್ಕೆ ಆಯ್ತಾ ಸ್ಕ್ರೀನ್ ಮೇಲೆ ಹೇಗೆ ಅಂತ?
ಹಾಂ, ಹೌದು, nannake ಆದಮೇಲೆ ನನಗೆ ನಿಜ nannake ಬಂತು.
ಓಕೆ
ಸೊ ಈ ಜಾನ್ವರಿ ಮದುವೆ ಆಯ್ತು ನನ್ನ last January.
Okay
So so almost ಹತ್ರ ಆಗುತ್ತೆ ಆ ಕ್ಯಾರೆಕ್ಟರ್ ನನಗೆ. ನಾನು ಸಿಂಗರ್ ಆಗಿರೋದ್ರಿಂದ ನನಗೆ ಎಕ್ಸ್ಪ್ರೆಸ್ ಮಾಡ್ಲಿಕ್ಕೆ ತುಂಬ ಜಾಗ ಸಿಕ್ತು ನನಗೆ. ನಾನೇ ಹಾಡಿ ಆ್ಯಕ್ಟ್ ಮಾಡಿರೋದ್ರಿಂದ ಆ್ಯಕ್ಟಿಂಗ್ ಎಲ್ಲ ನನಗೆ ಡೈರೆಕ್ಟರ್ ಹೇಳ್ಕೊಟ್ಟು, ನಮಗೆ ಆ್ಯಕ್ಟಿಂಗ್ ಎಲ್ಲ ಹೊಸದು, ಹಾಡು ಹಾಡ್ತಿದ್ದೆ, ಆ್ಯಕ್ಟಿಂಗ್ ಬರ್ತಾರಲ್ಲ, ಸೊ ಹೇಳ್ಕೊಟ್ರು. ಸೊ ಇವರೆಲ್ಲ ಪ್ರೋ ಆ್ಯಕ್ಟರ್ಸು, ಮುಂದೆ <laughs> ನಾವು ಏನೋ ಮಾಡಿ ಚೆನ್ನಾಗಿ ಬಂದಿದೆ.
ಓ
ಸಿಂಗರ್ ಅಂತ ಹೇಳಿದ್ರಿ, ಸಿನಿಮಾದ ಹಾಡುಗಳಿಗೆ ನನ್ಗೆ ಅಷ್ಟು ಐಡಿಯಾ ಇಲ್ಲ ನಿಮ್ಮ ಜರ್ನಿ ಬಗ್ಗೆ. ಯಾವ್ದಾದ್ರು ಸಿನಿಮಾಗಳಿಗೆ ಹಾಡಿದ್ರಿ?
ಇಲ್ಲ ಇಲ್ಲ, ಇದು ನನ್ನ ಸೆಕೆಂಡ್ ಸಾಂಗ್. ಮೊದಲನೇ ಸಾಂಗ್ ಅದೇ, ಅದು albumsong ಪ್ರೀತಿ ಅಂತ. ಸೆಕೆಂಡ್ ಸಾಂಗ್ ನನ್ನ. ಸೊ ಕಾದ್ ನೋಡ್ತಾ ಇದ್ದೀನಿ.
ಸಾಗರ್ ಹಿನ್ನೆಲೆ ಏನು? ಸಿಂಗರ್ ಹೌದು, ಬಟ್ ಸಿನಿಮಾದಲ್ಲಿ ಬರಬೇಕು ಅಥವಾ ಬಿಗ್ ಸ್ಕ್ರೀನ್ ಅಲ್ಲಿ ಕಾಣಿಸ್ಕೊಳ್ಬೇಕು ಅನ್ನೋ ಹಪಾಹಪಿನ ಅಥವಾ ಆಲ್ಬಮ್ ಸಾಂಗ್ಗಳಿಗೆ ಸ್ಟಿಕನ್ ಆಗ್ತಿದ್ರಾ ಹೇಗೆ?
ಬಿಗ್ ಸ್ಕ್ರೀನ್ ಬರಬೇಕು, ಮೂವೀಸಲ್ಲಿ ಸಾಂಗ್ ಆಡಬೇಕು ಅಂತ ಆಸೆ ಇದೆ. ಅದಕ್ಕೋಸ್ಕರನೇ ಪ್ರಿಪ್ರೇಷನ್ ಮಾಡ್ಕೊಂಡು ಒಂದು ಸ್ಟೇಜ್ ಥರ ಸೆಟ್ ಮಾಡಿಕೊಂಡು ನಾವು ಸಂತೋಷರೆಲ್ಲ ಒಂದು ಟೀಮ್ ರೆಡಿ ಮಾಡ್ಕೊಂಡು ಮಾಡ್ತಾ ಇದ್ವಿ. ಸೊ ನೋಡೋಣ ಹೇಗೆ ಹೋಗುತ್ತೆ ಈ ಜರ್ನಿ.
ಓಕೆ, nannake ಒಂದು ಫೋಟೋನ ಹಿಂಗೆ ಉಲ್ಟಾ ತಿರುಗಿಸಿ ನೋಡಿದ್ರೆ ಬಹುಶಃ ಬ್ರೇಕ್ ಆಗ್ತಿರ್ಲಿಲ್ಲ ಆ ಲವ್ ಸ್ಟೋರಿ. ನಿಮ್ಮ ಲೈಫಲ್ಲಿ ನಿಮ್ಮ ಹುಡುಗಿ ಯಾವತ್ತಾದ್ರೂ ಫೋಟೋ ತಿರುಗಿಸ್ದೆ ಆ ಥರದ್ದು ಏನಾದ್ರು ಬ್ರೇಕ್ ಆಗೋ ಸಿಚುಯೇಷನ್ ಬಂದಿತ್ತಾ ಅಥವಾ ಹೇಗಿದೆ ನಿಮ್ಮ ಲವ್ ಸ್ಟೋರಿ?
ಇಲ್ಲ, ಚೆನ್ನಾಗಿ ನಡೀತಾ ಇದೆ. ಈಗ ಫೈವ್ ಮಂತ್ಸ್ ಆಗಿದೆ ಒಂದು ಅರೇಂಜ್ ಮ್ಯಾರೇಜ್, ಚೆನ್ನಾಗಿ ನಡೀತಾ ಇದೆ. ಓಕೆ,
ಓಕೆ, nannake album ಬಗ್ಗೆ ನೀವು ಹೇಳಬೇಕು ಅಂದ್ರೆ ಸೀರಿಯಲ್ಗಳಲ್ಲಿ ಒಂದು ಲೀಡ್ ಹೀರೋಯಿನ್ ಆಗಿ ಆಕ್ಟ್ ಮಾಡಿದವರು ಮತ್ತೆ ಆಲ್ಬಮ್ ಸಾಂಗ್ಗಳಲ್ಲಿ ಮಾಡೋಕೆ ಅಥವಾ ಹೊಸ ಟೀಮ್ ಜೊತೆ ಸಾಥ್ ಕೊಡೋದಕ್ಕೆ ಸ್ವಲ್ಪ ಹಿಂದೇಟಾಗ್ತಾರೆ. ಸಾಗರ್ ಮತ್ತೆ ಸಂತೋಷ್ ಬಗ್ಗೆ.
ಆ್ಯಕ್ಚುಲಿ ನನಗೆ ಸೀರಿಯಲ್ ಸಿಗೋಕ್ಕೂ ಮುಂಚೆನೇ ಸಾಂಗ್ ಬಗ್ಗೆ ನಂಗೆ ಸಂತೋಷ್ ಸರ್ ಹೇಳಿದ್ರು. ನಾನು ಹೇಳ್ದಂಗೆ ಒನ್ ಆ್ಯಂಡ್ ಹಾಫ್ ಇಯರ್ ಬ್ಯಾಕೆ ನಮ್ಗೆ ಇದು ಮಾತುಕತೆ ಆಗಿದ್ದಿದ್ದು. ಬಟ್ ಅದೇ location wise Santosh sir busy ಇದ್ದಿದ್ದರಿಂದ ಅದಾದಮೇಲೆ ನನಗೆ ಹೀರೋಯಿನಾಗಿ ಚಾನ್ಸ್ ಸಿಕ್ತು. ಸೊ ನನ್ನ ಬ್ಯುಸಿ, ಸಂತೋಷ್ ಸರ್ ಅಷ್ಟೇ, ಓಕೆ ಇವ್ರು ಬ್ಯುಸಿ ಇದ್ದಾರೆ ಬೇರೆ ಹೀರೋಯಿನ್ ತೊಗೊಳ್ಳೋಣ ಆ ಥರ ಏನೂ ಮಾಡಿದಿರ ಫಸ್ಟ್ ಟೈಮ್ ನಾನು ಇವ್ರ ಹತ್ರ ಮಾತಾಡಿದ್ದೀನಿ, ಇವ್ರ ಹತ್ರನೇ ಮಾಡಿಸ್ತೀನಿ ಅಂತ ಹೇಳಿ ವೆಯ್ಟ್ ಮಾಡಿ ಅದಾದಮೇಲೆ ಮಾಡಿದ್ದ ಇದಕ್ಕೆ. ಅಂದರೆ ಹೀರೋಯಿನ್ ಸಿಗೋಕ್ಕೂ ಮುಂಚೆನೇ ನಾನು ಇದನ್ನು ಒಪ್ಕೊಂಡಿದ್ದರಿಂದ ಓಕೆ ನಾನು ಫಸ್ಟಿಗೆ ಬಂದಿದ್ದ ಪ್ರಾಜೆಕ್ಟ್ ಇದು, ನಾನು ಯಾವುದು ಬಿಡಬಾರ್ದು. ಅದರಲ್ಲೂ ನನಗೆ ಕನ್ನಡದಲ್ಲಿ ಸ್ವಲ್ಪ ಚಾನ್ಸ್ ಕಮ್ಮಿನೇ ಇದ್ದಿದ್ದರಿಂದ ನಾನು ಕನ್ನಡದಲ್ಲಿ ಏನಾದ್ರು ಮಾಡಬೇಕು ಅನ್ನೋದು ತುಂಬ ಆಸೆ ಇದೆ. ಸೊ ಓಕೆ ಒಂದು ಸ್ಟೆಪ್ಪು ಆಲ್ಬಮ್ ಸಾಂಗಿಂದಲೇ ಸ್ಟಾರ್ಟ್ ಆಗಲಿ ಅಂತ ಹೇಳ್ಬಿಟ್ಟು ನಾನು albumsong ಇಟ್ಕೊಂಡೆ. ಖುಷಿನೂ ಇದೆ ನನಗೆ. ಆ್ಯಂಡ್ ಸಂತೋಷ್ ಸರ್ ಬಗ್ಗೆ ಹೇಳಬೇಕಂತಂದರೆ ಸೇಮ್ ಲೈಕ್ ಅಪ್ಪು ಸರ್, ಎಷ್ಟೇ ಕೋಪ ಬರಲಿ ನಗಾಡ್ಕೊಂಡು ಕೋಪ ನುಂಗ್ಕೊಂಡು ನಾನಂತೂ ಹೆವಿ ಕಿರಿಕಿರಿ ಮಾಡ್ತೀನಿ, ಕೆಟ್ಟದಾಗಲಿ ಬಿಸಿಲು. ಯಾಕಂದರೆ ನಾವು ಹೋಗಿದ್ದ ಲೊಕೇಶನಲ್ಲಿ ಫೈವ್ ಮಿನಿಟ್ ಬಿಸಿಲು ಬಂದರೆ ಇನ್ನು ಫೈವ್ ಮಿನಿಟು ಮಳೆ ಬರ್ತಿತ್ತು. ಸಂತೋಷ್ ಸರ್ ಕೈಯೆಲ್ಲ ಫುಲ್ ಟ್ಯಾನು, ಮತ್ತೆ ನಾನು ಶೂಟ್ಗೆ ಹೋಗ್ಬೇಕು ಅಂತ ಹಿಂಗೆಲ್ಲ ಎಷ್ಟೇ ಕಿರಿಕ್ ಮಾಡೋದು ಕೋಪ ಬಂದರೂ ಪಾಪ
ಕ್ಯಾರವನ್ ತೋರಿಸಿದ್ರಾ?
ಪಾಪ ಎಷ್ಟೇ ಕೋಪ ಬಂದ್ರೂ ಅವರು ಓಕೆ ಅಂದ್ಕೊಂಡು ನಗಾಡ್ಕೊಂಡು ಆ ಸಾಂಗ್ ಫುಲ್ ಶೂಟ್ ಮಾಡಿಸಿದ್ರು. ಅವ್ರಿಗೇನಂದ್ರೆ ಅಂದರೆ ಹಸಿವಿದೆ ಅವ್ರಿಗೆ ತುಂಬ, ನಾನೇನೋ ಮಾಡಬೇಕು ಲೈಫಲ್ಲಿ, ಇನ್ನೂ ಏನೋ ಸಾಧನೆ ಮಾಡಬೇಕು ಅನ್ನೋ ಹಸಿವಿದೆ ಅವ್ರಿಗೆ. ಸೊ ನಾವು ಸಪೋರ್ಟಿವ್ ಆಗಿ ನಿಲ್ಲಬೇಕು. ಅವರು ನಂಗೆ ಅಷ್ಟೇ, ಅವರು ಅಷ್ಟೇ ಒಂದು ಇವೆಂಟ್ ಆಗಲಿ ಎಂತಾನೂ ಆಗಲಿ ಓಕೆ ನಮ್ಮ ಹೀರೋಯಿನು ಅಂತ ಕರ್ಕೊಂಡೋಗಿ ಸಾಂಗ್ ಶೂಟ್ಗೂ ಮುಂಚೆನೇ ನಾನು ನಮ್ಮ ಸಾಂಗ್ ಹೀರೋಯಿನ್ ಅಂತ ಪ್ರಮೋಷನ್ಗೆಲ್ಲ ಕರ್ಕೊಂಡೋಗಿ ತುಂಬ ನಮಗೂ ಅವ್ರು ಸಪೋರ್ಟ್ ಮಾಡ್ತಾರೆ. ಸೊ ಅದನ್ನ ಅವ್ರು ನೋಡಿ ಅವರ ಒಂದು ಏನು ಹೇಳ್ತಾರೆ ಹಾಂ ಡೆಡಿಕೇಶನ್ ನೋಡಿನೇ ನಾನು ಓಕೆ ಮಾಡೋಣ ಸಂತೋಷ್ ಸರ್ ಜೊತೆ ಅಂತ ಮಾಡಿದೆ.
ಅಪ್ಪು ಸರ್ ಅಂತ ಹೇಳಿದ್ರಿ, ಯಾವತ್ತಾದ್ರೂ ಅಪ್ಪು ಸರ್ನ ನೀವು ಭೇಟಿ ಆಗಿದ್ರೆ? ಯಾಕಂದ್ರೆ ಅವ್ರಿಗೆ ಟ್ರಿಬ್ಯೂಟ್ ಅನ್ನೋ ತರ ಇದೆ, ಆರಂಭದಲ್ಲಿ ಫೋಟೋ ಹಾಕಿ ನಂತರ ಸಾಂಗ್ ಪ್ಲೇ ಆಗುತ್ತೆ.
ಇಲ್ಲ ಇಲ್ಲ, ಅಪ್ಪು ಸರ್ ಅಂದರೆ ಎಲ್ರಿಗೂ ಇಷ್ಟ, ಅದರಲ್ಲಿ ಏನಿಲ್ಲ. ಬಟ್ ನಮ್ಮ ಸಂತೋಷ್ ಸರ್ಗೆ ಅಪ್ಪು ಸರ್ ಅಂದರೆ ತುಂಬ ಇಷ್ಟ. ನಾನು ಹೋಗಿದ್ದು ಒಂದು ಇವೆಂಟಲ್ಲಿ ಕೂಡ ಅಪ್ಪು ಸರ್ದು ಪ್ರತಿಯೊಂದು ಮೂವಿದೂ ಸಾಂಗ್ ಟೂ ತ್ರೀ ಮಿನಿಟ್ಸ್ ಏನೋ ತೊಗೊಂಡು ಫುಲ್ ಡ್ಯಾನ್ಸ್ ಎಲ್ಲ ಮಾಡ್ತಿದ್ದಿದ್ದು. ಅಂದರೆ ಲೈಕ್ ಯಾವಾಗಲೂ ಅವ್ರ ಥರನೇ ನಗ್ತಿರ್ತಾರೆ, ಎಷ್ಟೇ ಕೋಪ ಬಂದರೂ ಕಂಟ್ರೋಲ್ ಮಾಡಿಕೊಂಡು ಯಾರ ಮುಂದೆನೂ ತೋರಿಸ್ಕೊಳ್ತೀರ, ನಾವು ಬಂದಿರೋದು ಏನಕ್ಕೆ, ಪ್ರಾಜೆಕ್ಟ್ ಮಾಡೋಕ್ಕೆ, ಏನಕ್ಕೆ ಜಗಳ ಮಾಡ್ಕೊಂಡು, ಲೈಕ್ ಆ ಥರ. ಓಕೆ ಏನೇ ಬಂದರೂ ಎಲ್ಲರೂ ಕ್ಯಾರಿ ಮಾಡ್ಕೊಂಡು ಹ್ಯಾಂಡಲ್ ಮಾಡ್ಕೊಂಡು ಮಾಡ್ತಾರೆ. ಅಥವಾ ನಾನು ಪ್ರೊಡ್ಯೂಸರು, ನಾನು ಡೈರೆಕ್ಟರು ಅನ್ನೋ ಅಹಂ ಕೂಡ ಇಲ್ಲ ಅವರಿಗೆ. ಓಕೆ ಇವ್ರು ಕಲಿತಿದ್ದಾರೆ, ನಾವು ಕಲಿಸ್ಬೇಕು ಅಂದ್ಕೊಂಡು ಮಾಡ್ತಾರೆ.
ತೆಲುಗುನಲ್ಲಿ ಒಂದು ಸೀರಿಯಲ್ ಮಾಡಿದ ತಕ್ಷಣ ಎರಡು ಮೂರು ಸಿನಿಮಾಗಳ ಆಪರ್ಚುನಿಟಿ ಸಿಕ್ತು. ಕನ್ನಡದಲ್ಲಿ ಗೀತಾ ಸೀರಿಯಲ್ ಮಾಡಿದ್ರಿ, ಕನ್ನಡದಲ್ಲಿ ಆಪರ್ಚುನಿಟಿ ಸಿಗ್ತಾ ಇಲ್ವಾ ಅಥವಾ ನಿಮ್ಗೆ ಎಕ್ಸ್ಪೆಕ್ಟ್ ನೀವು ಎಕ್ಸ್ಪೆಕ್ಟ್ ಮಾಡ್ತಿರೋ ತರ ಕಥೆಗಳು ನಿಮ್ಗೆ ಬರ್ತಾ ಇಲ್ವಾ?
ಏನಾಗಿದೆ ಅಂದರೆ ಈಗ ತೆಲುಗುವಲ್ಲಿ ನಮಗೆ ಪೇಮೆಂಟ್ ಸ್ವಲ್ಪ ಜಾಸ್ತಿ ಇದೆ, ಕನ್ನಡದಲ್ಲಿ ಸ್ವಲ್ಪ ಪೇಮೆಂಟ್ ಕಮ್ಮಿ ಇರುತ್ತೆ. ಸೊ ಅವರು ಏನು ಅನ್ಕೊತಿದ್ದಾರೆ ಅಂದರೆ ನನಗೆ ಪೇಮೆಂಟು ಮ್ಯಾಟ್ರೇ ಆಗಲ್ಲ, ನನಗೆ ಕ್ಯಾರೆಕ್ಟರ್ ಇನ್ನು ಲೀಡ್ ಕ್ಯಾರೆಕ್ಟರ್ ಆಲ್ರೆಡಿ ಹೀರೋನ ಪ್ಲೇ ಮಾಡಿದ್ದು, ಒಂದು ಮೇಯ್ನ್ ನೆಗೆಟಿವ್ ಲೀಡ್ ಬೇಕು, ಇಲ್ಲ ಲೀಡೇ ಬೇಕು ಅಂತ ನಾನು ವೆಯ್ಟ್ ಮಾಡ್ತಿರೋದು.
ಪೇಮೆಂಟ್ ಕಮ್ಮಿ ಅಂತ ಮಾತ್ರ.
ಅವರು ಓಕೆ ಇಲ್ಲಿ ಕೊಡೋ ಪೇಮೆಂಟಿಗೆ ಅವಳು ಆಲ್ರೆಡಿ ತೆಲುಗಲ್ಲಿ ಮಾಡಿದ್ದಾಳೆ, ಸೊ ಇವಳು ಇಲ್ಲ ಈ ಪೇಮೆಂಟಿಗೆ ಇವಳು ಮಾಡಲ್ಲ ಅಂದ್ಕೊಂಡು ನಂಗೆ ಕಾಲೇ ಮಾಡಲ್ಲ ಅವರು. ಮಾಡಿದ್ರು ನಿಮ್ಮ ಪೇಮೆಂಟ್ವರೆಗೂ ಇಲ್ಲ ಅಂದರೆ ಫಸ್ಟೇ ಆಗ ಸರ್ ನಂಗೆ ಪೇಮೆಂಟ್ ಮ್ಯಾಟರ್ ಆಗಲ್ಲ, ನಂಗೆ ಕಾಸ್ಟ್ಯೂಮ್ ಮತ್ತು ಟ್ರಾವೆಲ್ಲಿಗೆ ಕೊಟ್ಟರೆ ಸಾಕು, ನಾನು ಮಾಡ್ತೀನಿ ಅಂತ ಕನ್ನಡದಲ್ಲಿ ನಮ್ಮ ಕನ್ನಡದಲ್ಲಿ ನಾನು ಮಾಡಬೇಕು ಅಂತ ನಂಗೆ ಆಸೆ ಇದೆ, ಪೇಮೆಂಟಿಗೋಸ್ಕರ ಮಾಡ್ತಾ ಇಲ್ಲ ನಾನು ಅಂತ ಹೇಳಿದ್ದೀನಿ ಎಷ್ಟೋ ಸಲ. ಬಟ್ ಅವರೆಲ್ಲರೂ ಮೈಂಡ್ಸೆಟ್ ಹಾಗೆ ಫಿಕ್ಸ್ ಆಗಿಬಿಟ್ಟಿದ್ದಾರೆ, ಮ್ಯಾನೇಜರ್ಸ್ ಆಗಲಿ kannada ಪ್ರೊಡ್ಯೂಸರ್ಸ್ ಆಗಲಿ, ಓಕೆ ತೆಲುಗಲ್ಲಿ ಮಾಡಿದ್ದಾರೆ, ಅದು ಹೈ ಬಜೆಟು, ನಮ್ಗೆ ಆ ಬಜೆಟಿಗೆ ಇವಳನ್ನ ಕ್ಯಾರಿ ಮಾಡೋಕ್ಕಾಗಲ್ಲ ಅಂದ್ಕೊಂಡು ಬರ್ತಾ ಇಲ್ಲ. ಬಟ್ ನನಗೆ ಕನ್ನಡದಲ್ಲೇ ಸೀರಿಯಲ್ ಮಾಡಬೇಕು, ನಂಗೆ ಮೂವೀಸ್ ಬಗ್ಗೆ ಇಂಟ್ರೆಸ್ಟ್ ಇಲ್ಲ, ಮೂವಿ ಬಂದರೂ ನಾನು ಮೂವಿ ಮಾಡಲ್ಲ ಅಂತಲೇ ಹೇಳ್ತೀನಿ. ಬಟ್ ಸೀರಿಯಲ್ ಮಾಡಬೇಕು, ನನಗೆ ನಾನೊಂದು ಹಳ್ಳಿ ಹುಡುಗಿ ಆಗಿರೋದ್ರಿಂದ ನಂಗೆ ಹಳ್ಳಿ ಹಳ್ಳಿಗೂ ನಾನು ತಲುಪಬೇಕು ಅಂತ ಇದೆ ಅಷ್ಟೇ. ಮೂವಿಯಲ್ಲಿ ಏನೋ ಸ್ವಲ್ಪ ದಿನ ಬರುತ್ತೆ, ಅದು ಥಿಯೇಟರಿಗೆ ಬರುತ್ತೋ ಇಲ್ವೋ ಗೊತ್ತಿಲ್ಲ, ಸೊ ನನಗೆ ಇಂಟ್ರೆಸ್ಟ್ ಇಲ್ಲ. ಬಟ್ ಸೀರಿಯಲ್ ಮಾಡಬೇಕು ಅಂತ ತುಂಬ ಆಸೆ ಇದೆ, ಅದು ಕನ್ನಡದಲ್ಲೇ ಮಾಡಬೇಕು ಅಂತ ಆಸೆ ಇದೆ. ನೋಡೋಣ.
ನಮ್ಮ kannada ಕಲಾವಿದರಿಗೆ ಕೆಲವರಿಗೆ ಮಾತ್ರ, ಎಲ್ರಿಗೂ ಅಲ್ಲ, ಪರಭಾಷೆಯಲ್ಲಿ ತುಂಬಾ ನೀಟಾಗಿ ನಡೆಸ್ಕೊಳ್ಳಲ್ಲ ಅನ್ನೋ ಒಂದು ಮಾತಿದೆ. ಎಷ್ಟೋ ಜನ ಅಲ್ಲಿ ಸೀರಿಯಲ್ಗಳನ್ನ ಒಪ್ಕೊಂಡು ಮಾಡಿ ಅರ್ಧಕ್ಕೆ ಬಿಟ್ಟು ಬಂದಿದ್ದುಂಟು. ಅಲ್ಲಿ ಯಾವ್ದಾದ್ರು ಬ್ಯಾಡ್ ಎಕ್ಸ್ಪೀರಿಯನ್ಸ್ ಅನ್ನೋ ನಮ್ಮ ಕನ್ನಡದ ಹೆಣ್ಮಕ್ಳು ಅದಕ್ಕೆ ಆಯ್ತಾ ಅಥವಾ ಹೇಗೆ ನಡೀತಾ ಇದೆ ಅಲ್ಲಿನ ಜರ್ನಿ?
ಆ್ಯಕ್ಚುಲಿ ನನಗೆ ಇದುವರೆಗೂ ಆ ಥರ ಏನೂ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಗಿಲ್ಲ ತೆಲುಗು ಇಂಡಸ್ಟ್ರಿಯಲ್ಲಿ. ನಾನು ಫಸ್ಟ್ ಸೀರಿಯಲ್ ಮಾಡಿದ್ದೆ ಇನ್ ಹೌಸ್ ಸೀರಿಯಲ್ ಇ ಟಿ ವಿಯಲ್ಲಿ. ಸೊ ತುಂಬ ಚೆನ್ನಾಗಿ ನಡ್ಸ್ಕೊಂಡ್ರು. ಆ್ಯಂಡ್ ಅವರು ಯಾವ ಥರ ನನ್ನನ್ನು ಟ್ರೀಟ್ ಮಾಡಿದ್ರು ಅಂದರೆ, ಓಕೆ ನಾವೊಂದು ಬೆಂಗಳೂರು ಹುಡುಗಿನ ಇಲ್ಲಿ ಕರ್ಸ್ಕೊತಿದ್ವಿ, ನಮ್ಮ ಸೆಕ್ಯೂರಿಟಿ ಇರಬೇಕು ಅಂದ್ಕೊಂಡು ನಾನು ಹೋಗೋದ್ರಿಂದ ಹಿಡಿದು ವಾಪಸ್ ಮನೆಗೆ ಹೋಗೋವರೆಗೂ ನನಗೆ ಏನು ಬೇಕೋ ಎಲ್ಲನೂ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಯಾ ಅಂದರೆ ಲೈಕ್ ಇವಾಗ ನಮಗೆ ಇಲ್ಲಿಂದ ಅಲ್ಲಿ ಹೋಗಿ ರೂಮ್ ಕೊಟ್ಟು ಅಕಾಮಡೇಷನ್ ಎಲ್ಲನೂ ಕೊಟ್ಟು ನಮ್ಮ ಟ್ರಾವೆಲ್ ಕಂಪ್ಲೀಟ್ ಎಲ್ಲನೂ ಫುಡ್ಡಿಂದ ಹಿಡಿದು ಪ್ರತಿಯೊಂದು ಅವರೇ ನೋಡಿಕೊಂಡು ಫಿಫ್ಟೀನ್ ಡೇಸ್ ವರ್ಕ್ ಮಾಡ್ತೀವಿ ಅಲ್ಲಿ. ಫಿಫ್ಟೀನ್ ಡೇಸಲ್ಲಿ ನನಗೆ ಸುಸ್ತಾಯಿತು, ನಂಗೆ ಮಾಡೋಕ್ಕಾಗಲ್ಲ, ಲೈಕ್ ಒಂಚೂರು ಸ್ಟಾರ್ಟಿಂಗ್ ಹೋದಾಗ ಏನು ಮಾಡ್ತಾರೆ ಅಂದರೆ ಕಂಪ್ಲೀಟಾಗಿ ಫುಲ್ ಟೈಮ್ ಅವರು ಡೇಟ್ಸ್ ಕೊಟ್ಬಿಡ್ತಾರೆ. ಹೋಗ್ತಾ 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 ಸ್ವಲ್ಪ ಫೇಮ್ ಬಂದಂಗೆ ನಂಗೆ ಇಷ್ಟೊತ್ತು ಮಾಡೋಕ್ಕಾಗಲ್ಲ, ನಂಗೆ ಅಷ್ಟೊತ್ತು ಮಾಡೋಕ್ಕಾಗಲ್ಲ ಅಂತ. ಈ ನಮ್ಮಲ್ಲಿ ತೆಲುಗು ಅವ್ರ ಆ ಥರ ಮಾಡ್ತಾರೆ ಅಂತಲೇ ಕನ್ನಡದಿಂದ ಕರ್ಸ್ಕೊತಾರೆ ಅವರು. ಸೊ ನಾವು ಹೋಗಿ ಅಲ್ಲಿ ಹೋಗ್ಬಿಟ್ಟು ಆ್ಯಟಿಟ್ಯೂಡ್ ತೋರಿಸಿದ್ರೆ ಡೆಫಿನೆಟಾಗಿ ಯಾರಿಗಾದ್ರೂ ಕೋಪ ಬರುತ್ತೆ. ಸೊ ಅಡ್ಜಸ್ಟ್ ಆಗೋರು ಅಡ್ಜಸ್ಟ್ ಆಗಿದ್ದಾರೆ, ಅಡ್ಜಸ್ಟ್ ಆಗದೇ ಇರೋರು ಬಂದಿದ್ದಾರೆ ಅಷ್ಟೇ, ಅಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ.
ಸಾಗರ್ ತುಂಬಾ ಮಾತಾಡ್ತಾರೆ ಮೇಡಮ್, ನೀವು ಹೇಳಿ ನಿಮ್ಮ ಕನಸುಗಳೇನು, ಆಸೆಗಳೇನು? ಎರಡನೇ ಆಲ್ಬಮ್ ಸಾಂಗು ಇವತ್ತು ಅದನ್ನ ನೋಡಿದ್ರೆ ನಿಜವಾಗ್ಲೂ ರೀಚ್ ಆಗುತ್ತೆ ಅಂತ ಅನ್ಸುತ್ತೆ. ಹಾಡು ಮಿಂಚುಗಳಿದೆ, ಬೈಗುಳ ಇದೆ, ಪ್ರೀತಿ ಇದೆ, ತುಂಬಾ ಚೆನ್ನಾಗಿ ತೋರಿಸಿದ್ರಿ. ಸೊ ಏನ್ ಹೇಳ್ತಾರೆ ಸಾಗರ್?
ನಾನು ಹೋಪ್ ಮಾಡಿದ್ರೆ ಫಿಂಗರ್ಸ್ ಕ್ರಾಸ್ ಎಲ್ಲ ಕಡೆ ಚೆನ್ನಾಗಿ ರೀಚ್ ಆಗಿ ಸೊ ರೀಚ್ ಆಗಿ ನಮ್ಮನ್ನ ನಮಗೂ ಆಪರ್ಚುನಿಟಿ ಸಿಗಲಿ ಹಾಡು ಹೇಳೋದಕ್ಕೆ ಅಂತ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ಸೊ ನಾವು ಇದನ್ನ ಮ್ಯೂಸಿಕ್ ವಿಡಿಯೋ ಮಾಡೋದನ್ನ ನಾವು ನಿಲ್ಲಿಸಲ್ಲ, ನಾವು ಕ್ಯಾರಿ ಮಾಡ್ತಾ ಇರ್ತೀವಿ. ಒಳ್ಳೆ ತಂಡ ಇದೆ, ನಮ್ಮ ಟೀಮ್ ಸಿಗ್ನೇಚರ್ಸ್ ಅಂತ ನಮ್ಮ ತಂಡದ ಹೆಸರು. ಸೊ ಅದ್ರಲ್ಲಿ ನಿಮ್ಗೆ ಎಲ್ಲ ಸಿಗ್ತಾರೆ, director, music director, D O P, lyricist, ಕ್ಯಾಮ್ರಾಮನ್ ಎಲ್ಲರೂ ಇದ್ದಾರೆ ನಮ್ಮ ತಂಡದಲ್ಲಿ. ಸೊ ನಾನೊಬ್ಬ ಸಿಂಗರ್ ಆಗಿ ಆ್ಯಡ್ ಆನ್ ಆಗಿದ್ದೀನಿ ಅವ್ರ ತಂಡಕ್ಕೆ. ಇನ್ನೂ ಒಳ್ಳೆ ಒಳ್ಳೆ ಈ ಥರ ನಾವು ನಮ್ಮ ತಂಡದಿಂದ ಕೊಡಬೇಕು ಅಂತ ನಮ್ಮ
ಈ ಪರ್ಟಿಕ್ಯುಲರ್ ಲುಕ್ ಗೆಟಪ್ ಈ ಆಲ್ಬಮ್ ಸಾಂಗಿಗೆನಾ ಅಥವಾ ಯಾವ್ದಾದ್ರು ಯಾರನ್ನಾದ್ರೂ ನೋಡಿ ಇನ್ಸ್ಪೈರ್ ಆಗಿದ್ದ ಅವ್ರ ಥರ ಬಿಟ್ಟಿದ್ದ?
ಆ್ಯಕ್ಚುಲಿ ನಂದು ಫಸ್ಟ್ ಸಾಂಗ್ ನಾನು ಹಿಂಗೆ ಬಿಟ್ಟಿದ್ದು, ಅದು ಬಂದು ಟ್ವೆಂಟಿ ಟ್ವೆಂಟಿ ಒನ್ನಲ್ಲಿ ರಿಲೀಸ್ ಆಗಿದ್ದು ಪ್ರೀತಿ. ಸೊ ಅವಾಗ ಬಿಟ್ಟಿದ್ದು, ಅದಾದ್ಮೇಲೆ ಅದು ಲುಕ್ಸ್ ಹಂಗೆ ಚೆನ್ನಾಗೈತೆ ಅಂತ ಹಂಗೆ ಬಿಟ್ಬಿಡ್ತೀವಿ. ಸೊ ಅದೇ ಒನ್ ಆ್ಯಂಡ್ ಹಾಫ್ ಇಯರ್ಸಿಂದ ಇಂದ ಅದು ಹಂಗೆ ಬಿಟ್ಟಿದೆ. ಈ ಸಾಂಗ್ ಅದೇ ಕಂಟಿನ್ಯೂ ಮಾಡೋಣ ಅಂದ್ಬಿಟ್ಟು ಹಂಗೆ ಬಿಟ್ಟಿದೆ. ಕಂಪ್ಲೀಟ್ ಆಗಿದೆ, ನೆಕ್ಸ್ಟ್ ತೆಗಿಬೇಕು.
ಆಲ್ಬಮ್ ಸಾಂಗ್ಗಳು ಪ್ರೀತಿ nannake ಬೇರೆ ಇದೇ ಇದೆಯಲ್ಲ, ಯಾಕೆ ಜಾಸ್ತಿ ಲವ್ ಸ್ಟೋರಿಗೆ ಒತ್ತು ಕೊಡ್ತಿದ್ದಾರೆ ಸಾಂಗ್?
ಅದು ಫಸ್ಟ್ ಸಾಂಗ್ ಬಂದ್ಬಿಟ್ಟು ಎಮೋಷನಲ್ ಸಾಂಗ್, ಬ್ರೇಕಪ್ ಸಾಂಗ್ ಆಗಿತ್ತು ಅದು. ಸೆಕೆಂಡ್ ಸಾಂಗ್ ಸ್ವಲ್ಪ ಹ್ಯಾಪಿ ಸಾಂಗ್ ಇರಲಿ ಅಂದ್ಬಿಟ್ಟು ಈ ಥರ ಹಳ್ಳಿ ಥರ ಹಳ್ಳಿದು ಆ ಫ್ಲೇವರ್ನ ತಗೊಂಡ್ಬಂದಿದ್ದೀನಿ. ಸೊ ಇನ್ನೊಂದು ಹೇಳಬೇಕು, ನಾವು ಈ ಸಾಂಗ್ನ ನನ್ನ ಫಸ್ಟ್ ಸಾಂಗ್ ನಾವು ಬರೀ ಕನ್ನಡದಲ್ಲಿ ಮಾತ್ರ ಬಿಟ್ಟಿದ್ವಿ.
ಹ್ಮ್
ಈ ಸೆಕೆಂಡ್ ಸಾಂಗ್ ಇವಾಗ ತೆಲುಗುನಲ್ಲೂ ನಾವು ರಿಲೀಸ್ ಮಾಡ್ತಾ ಇದ್ದೀವಿ. ಇವಾಗ ಬೆಳಗ್ಗೆ ಮಾತ್ರ kannada ರಿಲೀಸ್ ಆಗಿದೆ, ಇನ್ನು ಸ್ವಲ್ಪ ಹೊತ್ತಲ್ಲಿ ನಾವು ತೆಲುಗುನು ರಿಲೀಸ್ ಮಾಡ್ತೀವಿ.
ಹ್ಮ್
ಸೊ ಅದನ್ನು ರೀಚ್ ಆಗೋಣ, ಅದು ತೆಲುಗು ಆಡಿಯನ್ಸ್ಗೂ ನಾವು ಹತ್ರ ಆಗೋಣ. ಈ ತೆಲುಗು ಅವ್ರು ಇದ್ದಾರಲ್ಲ, ಸೊ ಅವ್ರ ಕಡೆಯಿಂದ ನಾವು ತೆಲುಗು ಆಡಿಯನ್ಸ್ಗೂ ರೀಚ್ ಆಗೋಣ ಅಂತ ತೆಲುಗುನು ರಿಲೀಸ್ ಮಾಡ್ತೇವೆ.
ನಿಮ್ ಟೆಕ್ನಿಕಲ್ ಟೀಮ್ ಬಗ್ಗೆ ಒಂಚೂರು ಗ್ರ್ಯಾಟಿಟ್ಯೂಡ್ ಇರಲಿ ಏನಾದ್ರು
ಸೊ ಫಸ್ಟಿಂದ ಸ್ಟಾರ್ಟ್ ಮಾಡಬೇಕು ಅಂದರೆ ನಮ್ಮದು ಸಾಂಗ್ ಸ್ಟಾರ್ಟ್ ಆಗಿದೆ ಲಿರಿಕ್ಸ್ ಬರೆಯೋರು. ಸೊ ಲಿರಿಕ್ಸ್ ಬರೆಯೋರು ಮತ್ತೆ ಮ್ಯೂಸಿಕ್ ಡೈರೆಕ್ಟರ್ ಅವ್ರು ನಮ್ಮ ಧ್ರುವ ಅಂತ ಹೇಳಿ, ಅವ್ರು ಎಂಗೇಜ್ ಏನೋ ವೆರಿ ಟ್ಯಾಲೆಂಟೆಡ್ ಮ್ಯೂಸಿಕ್ ಡೈರೆಕ್ಟರ್ ಅಂತ ಬಂದಿಲ್ಲ, ಸೊ ಬರ್ತಾ ಇದ್ದಾರೆ, ಧ್ರುವ ಅಂತ ಹೇಳಿ ಅವ್ರ ಹೆಸರು. ಸೊ ಅವರೇ ಲಿರಿಕ್ಸ್ ಬರ್ತಿ ಅವರೇ ಮ್ಯೂಸಿಕ್ ಡೈರೆಕ್ಟ್ ಮಾಡಿದ್ದಾರೆ, ಹಾಡಿರೋದು ನಾನು.
ಮಾಡಿರೋದು ನೀವು ತುಂಬಾ ಚೆನ್ನಾಗಿ ತೋರಿಸಿರೋ ಸಿನಿಮಾಟೋಗ್ರಫಿ.
ಸಿನಿಮಾಟೋಗ್ರಾಫರ್ ಬಂದ್ಬಿಟ್ಟು ಮಾರುತಿ ಸರ್ ಅಂತ ಹೇಳಿ, ಅವರು ತುಂಬ ಮೂವೀಸು ಶಾರ್ಟ್ ಮೂವೀಸ್ ಎಲ್ಲ ಮಾಡಿದ್ದಾರೆ. ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಕ್ಯಾಪ್ಚರ್ ಮಾಡಿದ್ದಾರೆ ಅಂತ. ಇದು ಎರಡು ಮಾತಿಲ್ಲ. ಸರ್ ಸಂತೋಷ್ ಅವ್ರು ಏನಂತ ಹೇಳಿದ್ರೆ, ಅವರು ಬರೀ ಎರಡೆರಡು ಲೈನಲ್ಲಿ ಹೇಳ್ತಾರೆ, ಹಿಂಗ್ ಬೇಕು ಹಂಗ್ ಬೇಕು ಹಂಗ್ ಬೇಕಂತ. ಅದನ್ನ ಕ್ಯಾಪ್ಚರ್ ಮಾಡಿ ಅದನ್ನ ಅರ್ಥ ಮಾಡ್ಕೊಂಡು ಅವ್ರು ಮಾಡಿದಾರಲ್ಲ, ಸೊ ಅವ್ರು ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ನೆಕ್ಸ್ಟ್ ಬಂದ್ಬಿಟ್ಟು ನಮ್ಮ ಡೈರೆಕ್ಟರು, ಅವರು ನನಗೆ ಟೂ ತೌಸಂಡ್ ಫೋರ್ಟೀನಿಂದ ಪರಿಚಯ ಅವರು. ಆ್ಯಸ್ ಎ ಕೊರಿಯೋಗ್ರಾಫರ್ ನಮ್ಮ ಕಾಲೇಜಿಗೆ ಬಂದಿದ್ದು, ನಮಗೆ ಡ್ಯಾನ್ಸ್ ಹೇಳ್ಕೊಡೋದಕ್ಕೆ. ಅಲ್ಲಿ ಬಂದು ಹಂಗೆ ಪರಿಚಯ ಆಗಿ ಹಂಗೆ ಕ್ಯಾರಿ ಆನ್ ಆಗಿ ಇವಾಗ ಈ ಥರ ಏನೋ ಒಂದು ಮಾಡಿ ಏನೋ ಟ್ಯಾಲೆಂಟ್ ಇದೆ ಸ್ವಲ್ಪ ಅಲ್ಪ ಸ್ವಲ್ಪ, ಸೊ ಆಚೆ ತೋರಿಸ್ಕೊಳ್ಳೋಣ ಅಂದ್ಬಿಟ್ಟು ಅವ್ರ ಜೊತೆ ಸೇರಿ ಮಾಡ್ತಾಯಿದ್ವಿ. ಅವ್ರ ಇವ್ರು ಹೇಳ್ದಂಗೆ, ಆದಿತ್ಯ ಅವ್ರು ಹೇಳ್ದಂಗೆ, ಸೊ ವೆಲ್ ಏನೋ ತುಂಬ ಒಳ್ಳೆ ಟ್ಯಾಲೆಂಟೆಡ್ ಡೈರೆಕ್ಟರ್, ಕೊರಿಯೋಗ್ರಾಫರ್ ಕೂಡ ಅವರು. ಅವ್ರದ್ದು ಡ್ಯಾನ್ಸ್ ಕ್ಲಾಸ್ ಇದೆ, ಟೀಮ್ ಸಿಗ್ನೇಚರ್ ಡ್ಯಾನ್ಸ್ ಕ್ಲಾಸ್ ಅಂತಲೇ ಇದೆ. ಸೊ ಹಿಂಗೆ ಅವ್ರದ್ದು ಏನೋ ತುಂಬ ಆಸೆ ಕಡೆ ವಾಲಿಸ್ ಪ್ರೊಡಕ್ಷನ್ ಅವ್ರಿಗೆ ಹೊಸದಾಗಿ ಸ್ಟಾರ್ಟ್ ಮಾಡಿದ್ವಿ, ಅದರಿಂದನೇ nannake ಇದು. ಸೊ ವಾಲಿಸ್ ಪ್ರೊಡಕ್ಷನ್ದು ಫಸ್ಟ್ ಸಾಂಗ್ ಒಂದು ಬಂದಿದೆ. ಸೊ ಅವರೇ ಒಂದು ಆ್ಯಕ್ಟ್ ಮಾಡಿಬಿಟ್ಟು ಮಾಡಿದ್ದಾರೆ, ತೇಲುತ್ತಾ ಸಾಗಿದೆ ಅಂತ. ಸೊ ಅವರೇ ಆ್ಯಕ್ಟ್ ಮಾಡಿ, ಡೈರೆಕ್ಟ್ ಮಾಡಿ, ಅವ್ರು ಕೊರಿಯೋಗ್ರಾಫರ್ ಮಾಡಿ, ಅದು ಇದಕ್ಕೂ ಮುಂಚೆ ಅದನ್ನು ಬಿಟ್ವಿ. ಸೊ ವಾಲಿಸ್ ಪಿಕ್ಸಲ್ಲಿ ಸೆಕೆಂಡ್ ಸಾಂಗ್ ಇದು ವಾಲಿಸ್ ಪ್ರೊಡಕ್ಷನ್ ಸೆಕೆಂಡ್ ಸಾಂಗ್ ಆಗಿ ಆಚೆ ಬಂದಿದೆ.
ಏನ್ ಹೇಳ್ತೀರಿ ಫೈನಲ್ ವಾಯ್ಸ್ ನಿಮ್ ಕಡೆ?
ಸೊ ಎಲ್ಲರೂ ನೋಡಿ, ತುಂಬ ಇಷ್ಟ ಆಗುತ್ತೆ ನಿಮಗೆ. ನಮ್ಗೆ ಇನ್ನೂ ಇದೇ ಥರ ಜಾಸ್ತಿ ಸಾಂಗ್ಸ್ ಆಗಲಿ ಹೊಸದಾಗಲಿ ಮಾಡಲಿಕ್ಕೆ ನಿಮ್ದು ಪ್ರೋತ್ಸಾಹ ಬೇಕಾಗಿದೆ. ಎಲ್ರಿಗೂ ಶೇರ್ ಮಾಡಿ, ಲೈಕ್ ಮಾಡಿ. Thank you.
ನೀವು ತೆಲುಗಿನವರು ಅಂದ್ರೆ ಅಲ್ಲಿಗೆ ಹೋಗಿ ಸಿನಿಮಾ ಮಾಡ್ತಿದ್ರಿ, ಸೀರಿಯಲ್ ಮಾಡ್ತಿದ್ರಿ ಅನ್ನೋ ಕಾರಣಕ್ಕೆ albumsong ತೆಲುಗು ಕೂಡ ತಗೊಂಡು ಹೋಗ್ತಾ ಇದ್ದಾರೆ. ನಿಮ್ಮ ಆಡಿಯನ್ಸ್ ಏನ್ ಹೇಳ್ತೀರಾ ಅಲ್ಲಿಯವ್ರಿಗೆ ಮತ್ತೆ ನಮ್ಮ kannada ಆಡಿಯನ್ಸ್?
ತೆಲುಗು.
ಹೇಳಿ, ತೊಂದರೆ ಇಲ್ಲ. ಫಸ್ಟ್ kannada ಹೇಳಿ, ಆಮೇಲೆ ತೆಲುಗು ಹೇಳಿ.
ಈ album song main message ಅಂತ ಅಂದರೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್. ಅದು ಆಫ್ಟರ್ ಮ್ಯಾರೇಜ್ ಆಗಲಿ ಬಿಫೋರ್ ಮ್ಯಾರೇಜ್ ಆಗಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರಬಾರ್ದು. ಯಾವುದೇ ಆದರೂ ಏನೋ ಒಂದು ವಿಷಯ, ಈವನ್ ಇವಾಗಿನ ಕಾಲದಲ್ಲಿ ಅಂತೂ ಫೋಟೋಸ್ನ ಹೆಂಗೆ ಬೇಕಾದರೂ ಎಡಿಟ್ ಮಾಡ್ತಾರೆ, ಬಟ್ ಅದು ರಿಯಲ್ ಫೋಟೋನೇ ಇರುತ್ತೆ ಈ ಸಾಂಗಲ್ಲಿ. ಸೊ ಆ ಥರ ಒಂದು ಫೋಟೋನ ನೋಡಿ ಏನೂ ತಿಳ್ಕೊಳ್ದಿರ ಡಿಸೈಡ್ ಮಾಡಿಕೊಂಡು ಆ ರಿಲೇಷನ್ಶಿಪ್ನ ಕಟ್ ಮಾಡ್ಕೋಬಾರ್ದು ಅನ್ನೋದೇ ಮೆಸೇಜು. ಸೊ ಈಗಿನ ಕಾಲದವ್ರಿಗಾಗಲಿ ಎಲ್ರಿಗೂ ಯೂಸ್ ಆಗುವಂಥ ಸಾಂಗು. ಸೊ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ.
ನನ್ನ ಲಾಸ್ಟ್ ಕ್ವಶನ್ ಅಂದರೆ, ನಿಮ್ಮ ರಿಯಲ್ ಲೈಫ್ನಲ್ಲಿ ಆ ಥರ ಫೋಟೋನ ನೋಡಿದ್ರೆ ನಿಮ್ಮ ಲವ್ ಸ್ಟೋರಿ ಇದೆಯಾ ರಿಯಲ್ ಲೈಫಲ್ಲಿ ಅಥವಾ ಇಲ್ಲ?
ಅಲ್ಲೇ ಕೂತಿದ್ದಾರೆ.
ಹೌದು,
ಓಕೆ, ನನ್ನ ಲೈಫ್ ಲೈಫಲ್ಲೂ ಕೂಡ ರೀಸೆಂಟಾಗೇ ನಡೆದು, ಲೈಕ್ ನಂದು ಕೂಡ ಲವ್ ಮ್ಯಾರೇಜು, ರೀಸೆಂಟಾಗಿ ಮದುವೆ ಆಗಿದೆ ನಾವು. ಸೊ ಯಾವುದಾದ್ರು ಫೋಟೋಸ್ ಇಟ್ಕೊಂಡು ಎಡಿಟ್ ಮಾಡಿ ಒಂದು ಪರ್ಸನ್ಸ್ ಅಂತೆಲ್ಲ ಏನೇನೋ ಎಡಿಟ್ ಮಾಡಿ ಕಳಿಸಿದ್ರು. ಬಟ್ ಅದು ಯಾವುದನ್ನು ನನ್ನ ಹುಡುಗ ನಂಬಲಿಲ್ಲ. ಸೊ ನಂಗೆ ಅನ್ನಿಸ್ತು ನಮ್ಮ ಆಲ್ಬಮ್ ಸಾಂಗಲ್ಲಿ ಒಂದು ಮೆಸೇಜ್ ಕೊಡೋಕ್ಕೆ ಹೋಗಿದ್ದೆ, ಅದು ನನ್ನ ಲೈಫಲ್ಲಿ ಮುಂಚೆನೇ ನಡೆದು ಹೋಯಿತು ಅಂತ ಹೇಳ್ಬಿಟ್ಟು. ಸೊ ಅದೇ ನಡೆದಿದೆ ಸೇಮ್, ಬಟ್ ಅದು ಎಡಿಟೆಡ್ ಅಷ್ಟೇ.
ಇಂಟ್ರಡ್ಯೂಸ್ ಮಾಡ್ಬೋದಾ ಇಬ್ರು?
ಹಾಂ,
ಹಂಗೆ ಕೈ welcome. ಒಂದು ಸೆಕೆಂಡ್, ಹಂಗೆ ಜಸ್ಟ್ ಎಂಟು.
ಇವರು ಹಸ್ಬೆಂಡ್ ಹೇಮಂತ್ ಅಂತ.
ಹಾಂ, ಅಷ್ಟೇ, ಏನಿಲ್ಲ. ಅಂದ್ರೆ ಇದ್ರಲ್ಲಿ ಮೆಸೇಜ್ ಇದೆ ಆಲ್ಬಮ್ ಸಾಂಗ್ ಅಲ್ಲಿ. ಅದು ಅದೇ ತರದ್ದು ಒಂದು ಸೀಕ್ವೆನ್ಸ್ ಲೈಫಲ್ಲಿ ನಿಮ್ಮ ಲೈಫಲ್ಲಿ ನಡೆದಿತ್ತು ಅಂತ ಹೇಳಿದ್ರು. ಅದಿತಿ ನಿಮ್ಮ ಲೈಫಲ್ಲಿ ಬಂದಿರೋದು ಎಷ್ಟು ಗ್ರೇಟ್ಫುಲ್ ಇದೀವಿ.
ಅದಿತಿ ಇವ್ರ ಬಗ್ಗೆ ಹೇಳ್ಬೇಕಂದ್ರೆ ಇವ್ರು ಫುಲ್ ಒಂದು ಕೇರಿಂಗ್ ಪರ್ಸನ್. Because ಇವರು ನಾವು ಸ್ಟಾರ್ಟಿಂಗ್ ಇವಾಗ ನಮ್ಮ ಲವ್ ಲೈಫ್ ಸ್ಟಾರ್ಟ್ ಆದಾಗಿಂದನೂ ಅಷ್ಟೇ, ಪ್ರತಿಯೊಂದರಲ್ಲೂ ಇವಳು ನಂಗೆ ಸಪೋರ್ಟ್ ಇವಾಗ ನಿಂತ್ಲು. ಪ್ಲಸ್ ಈ ಥರ ಮಾಡಿದ್ರೆ ನೀನು ಬಿಸ್ನೆಸ್ ಇಂಪ್ರೂವ್ ಆಗ್ತದೆ ಅಂತ ಪ್ರತಿಯೊಂದರಲ್ಲೂ ನಂಗೆ ಸಪೋರ್ಟ್ ಇವಾಗ ನಿಂತ್ಕೊಂಡ್ಲು. ಸೊ ಅದನ್ನ ಯಾರೋ ಹಿಂಗೆ ನೋಡಿ ನಮ್ಮಿಬ್ಬರು ರಿಲೇಷನ್ಶಿಪ್ನ ತಡ್ಕೊಳಕ್ಕಾಗದೆ ಬ್ರೇಕ್ ಮಾಡ್ಬೇಕಂತ ಎಷ್ಟೊಂದು ಟ್ರೈ ಮಾಡಿದ್ರು. ಬಟ್ ಅದೆಲ್ಲ ಇಬ್ಬರದು ಅಂಡರ್ಸ್ಟ್ಯಾಂಡಿಂಗ್ಸ್ ಎಲ್ಲ ಚೆನ್ನಾಗಿತ್ತಲ್ಲ, ಸೊ ಅದೆಲ್ಲ ಏನು ಮಾಡೋಕ್ಕಾಗಲಿಲ್ಲ.
Same like photos, same message, same like ಫೋಟೋಸಿಂದನೇ edit ಮಾಡಿ. ಸಿ ಇವಾಗ ನಾನು ಎಲ್ಲಾರು ಹೋದಾಗ ಫ್ಯಾನ್ಸ್ ಕೂಡ ಫೋಟೋಸ್ ತಗೊಂಡು ಅದನ್ನ ತಗೊಬಂದ್ಬಿಟ್ಟು ಬಾಯ್ ಫ್ರೆಂಡ್ ಅಂತ ತೋರಿಸೋದು, ಆ ಥರದ್ದೆಲ್ಲ ನಡೀತು. ಬಟ್ ಈ ಸಾಂಗಲ್ಲಿ ಆಗೋ ಥರ ಏನು ಹುಡುಗಿ ಬಿಟ್ಟು ಹೋಗೋದಾಗಲಿ, ನನ್ನ ಹುಡುಗ ನನ್ನ ಹತ್ರ ಬಿಟ್ಟು ಹೋಗಲಿಲ್ಲ, ಜೊತೆಲಿ ನಿಂತು ನನ್ನ ಮೇಲೆ ನಂಬಿಕೆ ಇಟ್ಟರು. ಸೊ ಈಗಿನ ರಿಲೇಷನ್ಶಿಪ್ ಅದೇ ಹೇಳೋದು, ನನಗೂ ಎಕ್ಸಾಂಪಲ್ ಸಾಂಗ್ ಹೆಂಗೋ ಹಾಗೆ ನಮ್ಮ ರಿಲೇಷನ್ಶಿಪ್ ಕೂಡ ಒಂದು ಎಕ್ಸಾಂಪಲ್ಲೇ. ಸೊ ಯಾವುದೋ ಒಂದು ಮೆಸೇಜ್ ಆಗಲಿ, ಒಂದು ಫೋಟೋಯಿಂದ ಆಗಲಿ ರಿಲೇಷನ್ಶಿಪ್ನ ಯಾವತ್ತೂ ಕಟ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಫಸ್ಟ್ ಎಲ್ಲನೂ ತಿಳ್ಕೊಂಡು ಆಮೇಲೆ ಡಿಸಿಷನ್ಸ್ ತಗೊಳ್ಳಿ.
ನಂಬಿಕೆ, ಟ್ರಸ್ಟ್ ಇರಬೇಕು.
ಸಿನಿಮಾಟೋಗ್ರಾಫರ್ ಈ ಆಲ್ಬಮ್ಗೆ? ಅಲ್ಲ ಅಲ್ಲ.
ಇದ್ದಾರೆ.
ಓಕೆ ಸರ್, ನಿಮ್ಮ ಲವ್ ಸ್ಟೋರಿ ಒಂಚೂರು ಇದೆ ಅಲ್ಲೇ.
ಸೊ ಹೆಸರು ಶಾರೋನ್ ಪ್ರಿನ್ಸಿ ಅಂತ ನನ್ನ ಹೆಸರು. ನಮ್ಮದು ಅರೇಂಜ್ ಮ್ಯಾರೇಜ್. ಜಾನ್ವರಿ ಫೋರ್ಟೀನ್ತ್ ಮದುವೆ ಆಯಿತು ನಮ್ಮದು. ಅಥವಾ ಜಾನ್ವರಿ ಟ್ವೆಲ್ತ್ ಮದುವೆ ಆಯಿತು. ಸೊ ಈಗ ಫೋರ್ತ್ ಮಂತ್ ಕಂಪ್ಲೀಟ್ ಆಗಿ ಫಿಫ್ತ್ ಮಂತ್ ಬಂದಿದ್ದು.
ಏನಾದ್ರೆ ಆಲ್ಬಮ್ ಸಾಂಗಲ್ಲಿ ಇವರಿಬ್ರು ಪೇರ್ ನೋಡಿ ಎಷ್ಟು ಖುಷಿ ಆಯ್ತು?
ಯಾ, ತುಂಬ ಖುಷಿ ಆಯಿತು. ಸೊ the second song ಇನ್ನೂ ಲಾಟ್ ಮೋರ್ ಇದೆ ಅನ್ಸುತ್ತೆ. Thank you.
Thank you sir, thank you so much. ಇವರು ಸಿನಿಮಾದ ಅಂದರೆ nannake ಆಲ್ಬಮ್ನಲ್ಲಿ ಹೀರೋ ಮತ್ತು ಹೀರೋಯಿನು, ಈಗ ಎಂಟ್ರಿ ಆದಂಥವ್ರು ಅವರ ಪರ್ಸನಲ್ ಲೈಫ್ನ ರಿಯಲ್ ಹೀರೋ ಹೀರೋಯಿನ್ಸ್ ಅವರು. ಹಾಡು ಅಂದರೆ albumsong ಅದ್ಭುತವಾಗಿ ಮೂಡಿ ಬಂದಿದೆ. ಒಂದು ಪ್ರೀತಿನಲ್ಲಿ ನಂಬಿಕೆ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಯಾರೇ middle person, third person entry ಆದರೆ ಬ್ರೇಕ್ ಆಗೋ ಚಾನ್ಸಸ್ ಇರುತ್ತೆ. ಅದು ಆಗಬಾರ್ದು ಅನ್ನೋದನ್ನ ತುಂಬ ರಿಯಲಿಸ್ಟಿಕ್ ಆಗಿ ಈ ಆಲ್ಬಮ್ ಸಾಂಗ್ನಲ್ಲಿ ತೋರಿಸಿದ್ದಾರೆ. albumsong ರಿಲೀಸ್ ಆಗಿದೆ kannada ಮತ್ತು ತೆಲುಗುನಲ್ಲಿ. ಈ ಒಂದು ಹಾಡಿಗೆ ಒಂದು ದೊಡ್ಡ ರೆಸ್ಪಾನ್ಸ್ ಸಿಕ್ಕರೆ ಅವರು ಮುಂದಿನ ದಿನಗಳಲ್ಲಿ ಬಿಗ್ ಸ್ಕ್ರೀನ್ನಲ್ಲಿ ಕಾಣಿಸ್ಕೊಳ್ಳೋದಕ್ಕೆ ಹೆಲ್ಪ್ ಆಗ್ತಾರೆ ಅಂತ ಇದು ಇವತ್ತಿನ ಈ ಕ್ಷಣದ ಸ್ಪೆಷಲ್ ಕಾರ್ಯಕ್ರಮ nannake team ಜೊತೆ. Thank you so much Aditi and thank you so much Sagar.
Thank you.